ಭೂಮಿ ಒಂದು ಹೆಣ್ಣು, ಅದಕ್ಕೆ ಹೆಣ್ಣು ಹೆಚ್ಚು.
ಓ.
ಹೌದು.
ಯಾವ ಅದಿರಿ ಹೆಣ್ಮಕ್ಳು ನಿಂತರು ಮಾತಾಡಕತ್ತಾಳ, ಜೋರಾಗಿ ಚಪ್ಪಾಳೆ ಬರ್ರಿ ನೋಡೋಣ. ಭೂಮಿ ಒಂದು ಹೆಣ್ಣಂತ, ಭೂಮಿ ಹೆಚ್ಚಿಗಂತ ಹೇಳಕತ್ತಾಳ ಪ್ರಿಯಾ.
ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳು ಒಂದ್ಸರಿ ಜೋರಾಗಿ.
ಹಾ. ಅವಿ, ಇದು Kannolli ಎಲ್ಲಾ ಜನ ರಗಡ ಇಲ್ಲಿ ವಿದ್ಯಾವಂತರು ಅದಾರ.
ನಾವು ಕೆಲಸ ಮಾಡಿ ಬಂದೀವಿ ಹಗಲೆಲ್ಲ, ಅದಕ್ಕ ಮುಕ್ಕೊಂಡೇವ್ ನಾವು.
ಅಣ್ಣ, ಒಂದ್ ಸ್ವಲ್ಪ ಈಕೋ ಬಂದ್ ಮಾಡಿಬಿಡೋಣ. ಮೈಕ್ ಸೌಂಡ್ ಅಟ್ಟು ಸ್ವಲ್ಪ ಜಾಸ್ತಿ ಇಡಿ, ಈಕೋ ಟೋಟ್ಲಿ ಬಂದ್ ಮಾಡ್ಬಿಡೋಣ ಪ್ಲೀಸ್. ಹಾ, ಈಗ ಭೂಮಿ ಹೆಣ್ಣು, ನೀ ಹೆಣ್ಣು ಹೆಚ್ಚತ್ ಹೇಳತ್ತಿಯಪ್ಪಿ.
ಹೌದು.
ಆದ್ರ ನಾ ಹೇಳ್ತೀನಿ ಒಂದು ಮಾತು ತಿಳ್ಕೊ. ಇವತ್ತು ಭೂಮಿ ಹಚ್ಚ ಹಸಿರಾಗಿರ್ಬೇಕಂದ್ರ, ಭೂಮಿ ಒಂದು ಸೌಂದರ್ಯ ಕಳೆ ಬರ್ಬೇಕಂದ್ರ, ಇವತ್ತು ವರುಣ ಅನ್ನುವಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಅವನ ಆಟ ಏನು ನಡೆಯಂಗಿಲ್ಲ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು, ಗಂಡ ಮಕ್ಕಳು ಹೆಚ್ಚು ನಾವು.
ಇಲ್ಲ, ನಿನ್ನ ಹಡದ
ನೀ ಏನು ಅಣ್ಣ ಗಂಡ ಹೌದಲ್ಲ, ನೀ ಹೆಣ್ಮಕ್ಳ ಕಡೆ ನೀ ನನ್ನ ಮರ್ಯಾದೆ ಕಡೆ ಹುಟ್ಟಿ ಬರ.
ಅಲ್ಲ, ನನ್ ಕಡೆ.
ಏ ಅಣ್ಣ, ಚಾದರ್ ಹೊತ್ತು ಒಂದು ಎದ್ರೊಳಗೆ ಹೆಚ್ಚು ನೀವು.
ನಿನ್ನ ಹಡದ ತಾಯಿನೂ ಒಂದು ಹೆಣ್ಣ. 9 ತಿಂಗಳಕ್ಕೆ ಹೊತ್ತ ಎತ್ತ ಸಾಕಿದಾಳೆ ಮಗು.
ಅವಿ, 9 ತಿಂಗಳ ಹೊತ್ತು ಮ್ಯಾಗ ಆರಾಮ ತಂದಿದ ಆಪಲ ಸೇಬು ಅನ್ನ ಕೊಬ್ಬರಿ ಗಡಬ ತಿಂದು ಬೆಳೆಸ್ಯಾಳ. 9 ತಿಂಗಳ ಹೊಟ್ಟೆಗೆ ಏನು ತ್ರಾಸ ಆಗ್ಯದ ಅದು ಇಂಪಾರ್ಟೆಂಟ್.
ನಿನ್ಗೆ.
ಇನ್ನೊಂದ್ ಏನಂದಿ ನೀನು? ನಮ್ಮ ಅವ್ವ ಹೊಡೆದಾಳ, ನಾ ಹುಟ್ಟೀನಿ, ಅದಕ್ಕೆ ಅವನಿ ಹೆಚ್ಚ.
ಹೌದು. ಹೌದು.
ಏ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹೊಡೆದಾಳ? ಆದ್ರೂ ಅಪ್ಪ ಇಂಪಾರ್ಟೆಂಟ್. ಊರಾಗ ಕುರಿ ಹಿಂಡ್ ಎಟ್ಟದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಟಗರ್ ಎಟ್ಟದ ಅನ್ನೋದು ಇಂಪಾರ್ಟೆಂಟ್. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ನಿಂದ ತಾಯಿ ಕಾಲು.
ಆ ಬರೀ ಕಾಲ್ ಎತ್ತುದು ನೋಡಿ. ಹಾ, ಏನ ಗೊತ್ತಿಲ್ಲ ಇವ ನಿನಗ.
ಏ ಗಪ್ಪ.
ಪಾಯಿ ಅಂದ್ರೆ ಕೊಡ್ಲಿನ ಬಂದ್ರ ಬಾಯಾಗ ಬಡದ್ ಹಾಕೊಳ್ದ.
ಹಂಗೆಲ್ಲ ಇಲ್ಲ, ನಾವ್ ಯಾರ ಕೈಯಾಗೂ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಹೌದು.
ಸಿಕ್ಕಿಲ್ಲ ಈಗಾಗಲೇ. Kannolli ಸುತ್ತ ಕಟ್ಟಾದ್ರ ಜನ ಹೋದಾಕ ದಾರಿನೇ ಇಲ್ಲ.
ಏ, ಇವ್ರೆಲ್ಲ ನಮ್ಮ ಅಣ್ಣ ತಮ್ಮರು ಹೌದಿಲ್ರಿ? ಚಪ್ಪಾಳೆ ಹೊಡೀರಿ ಒಂದ್ಸರಿ.
ನಾವು ಬಾಯಾಗ ಮಣ್ಣು ಹಾಕ್ಯಾರ ಇವ್ರು. ಅಣ್ಣ ತಮ್ಮಂದ್ರ ಅಂದ್ರೆ ನಮಗ್ ಗಂಡ್ಮಕ್ಳಿಗೆ ಕಿವಿನೇ ಕೇಳಿಸಲ್ಲ ಇವು.
ಅಟ್ಟು ಬರ್ಗೆಟ್ರಿ ನೀವು.
ಬರಿಗೆಟ್ರ ಅನ್ನಂಗಿಲ್ಲ ಬಿ. ರಾತ್ರಿ 12 ಟೈಮ್ ಆಯ್ತಂದ್ರ ಹದಿಗೆಟ್ರ ನಮಗ.
ಛೇ, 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 ಛೇ. ಇಂಥವ್ರಿಂದ ಪ್ರೀತಿ ಬೆಲೆನೇ ಕಮ್ಮಿ ಆಗ್ಬಿಟ್ಟೈತ್ರಿ.
ಪ್ರೀತಿಗೆ ಬೆಲೆ ಎಲ್ಲಿ ಉಳಿಸಿರಿ ಯವ್ವ ನೀವು? ಚಲೋ ಇದ್ದಾಗ ಎಣ್ಣಸ್ ಬೈಕ್ ಮ್ಯಾಗ ಕುಂದ್ರಿಸಿ ತಾಜ ಏನದ ಗೋಳುಗುಮಟ ಲಾಲ್ ಎಲ್ಲ ತಿರುಗಾಡುದು. ಕುತ್ತಿಗೆಗೆ ಬತ್ತಂದ್ರ ಮನ್ಯಾಗ ನಮ್ಮ ಅಪ್ಪ ಬೈಯಾಕತ್ತಾನ, ನನಕ್ಕಿಂತ ನಿನಗೆ ಚಲೋ ಹುಡುಗ ಸಿಗುತ್ತಾಳ, ಬೇಕಾದಾಗ ಮಾವ ಬಂದ್ರ ಭಾರತ್ ಹೋನಿವಿ, ನಿಮ್ಮ ಅವನು ಹೋದ್ರ ಹೋಳಿ ಹುಣಿವಿ. ನೀವು ನಿಮ್ಮಂತರ ತಲೆ ಕೆಡಿಸೋಳ ಮಕ್ಕಳಲ್ಲ ನಾವು.
ಏ, ಹೋಗ್ಲಿ ಬಿಡ, ಹೋಗ್ಲಿ ಬಿಡ.
ಹಾ.
ಕಾರ್ಯಕ್ರಮ ಮುಗಿದಿಂದ ಕಮಿಟಿಯವ್ರು ರೊಕ್ಕ ಕೊಡ್ತಾರ ನೋಡು.
ಹೌದು, ಕಮಿಟಿ ರೊಕ್ಕ ಕೊಡ್ತಾರ.
ಲಕ್ಷ್ಮಿ.
ಹೌದು,
ರೊಕ್ಕಕ್ಕ ಲಕ್ಷ್ಮಿ ಅಂತಾರ ಯಾರು?
ಓ ಲಕ್ಷ್ಮಿ.
ನಾರಾಯಣ ಅನ್ನಂಗಿಲ್ಲ.
ಹೌದನಪ್ಪಿ?
ಅದಕ್ಕೆ ಹೆಣ್ಣು ಹೆಚ್ಚು.
ಅವಿ, ಲಕ್ಷ್ಮಿ ದುಡ್ಡು ಅದ್ರ ದುನಿಯಾ ಅಂತ ನೀ ಹೇಳ್ತಿ ಕರೆ.
ಹೌದು.
ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ಅದಕ್ಕೆ ವ್ಯಾಲ್ಯೂ ಐತೇನು?
ಓ ನಗತ್ತಾಳ. ಚಂದಾಗಿ ಸಾಹಿತ್ಯ ಓದಿ ಬರ್ಬೇಕು. ಇಲ್ಲಿ ಬಂದು ಸುಮ್ ಸುಮ್ನೆ ಏನ್ರ ಮಾತಾಡಬಾರದು. ಏ ನಿಂದೇನು ಬರ್ತೇನ ಬಾ, ನಿಂದೊಂದು ಯಾರದು ನೋಡ. ಆಕಿ ಕೂತ ಇವ್ನು ಅವ್ನ ಹೆಣ್ಮಕ್ಳಿಗೆ ಅಪೋಸಿಟ್ ಆಕಿ ಅಲ್ಲಿ ಕೂತ ಆಕಿ ಚಪ್ಪಾಳೆ ಹೊಡೆಯತ್ತಾಳ. ಆಕಿಗೆ ಅವಮಾನ ಅದ.
ಏ ಅಕ್ಕ ಬರ್ತಾಳ ಅಕ್ಕ.
ಅಕ್ಕ ಅಕ್ಕ ತಂಗಿ ನಿಮ್ಮ ಅವ್ವ ಒಟ್ಟು ಕಾಂದನ ಬರ್ರಿ. ನಿಮ್ಮ ಅವ್ನ ಇವತ್ತು ನೋಡಿ ಬಿಡೋದು.
ಎತ್ತ ಬಿಡ್ತೇವೆ.
ಎತ್ತು ಬೇಡ, ನಂದು ಎತ್ತು ನೀವು ಉಳಿಯಂಗಿಲ್ಲ ಕೈ ಆಮೇಲೆ.
ಹೆಂಗ್ ಹೆಚ್ಚಂದ್ರ ನಾ ಹೇಳ್ತೀನಿ ಕೇಳು.
ಎದ್ರೊಳಗೆ ಹೇಳ್ತಿ, ಹೇಳ್ತಿ, ಎಲ್ಲಿ ಹೇಳ್ತಿ?
ಇಲ್ರಿ.
ಏಯ್ ಪಕ್ಕ ಹೇಳ ಅವಿ ಹೇಳ್ತೀನಿ ಅನ್ನೋ ಚಂದಾಗಿ ಹಾ ಹಂಗನ್ನು.
ತಾವೇ ತಾವೇ. ಅದೇ ಹೇಳ್ತೀನಿ. ನಿಮಗೇನ್ ಕೇಳಿಸ್ತು?
ಬಾಯಿ ಬಿಟ್ಟ ಹೇಳ್ಬಿಡ್ತಾಳ.
ಹೇಳ್ತಿ ಅಣ್ಣ, ಹೇಳ್ತಿ ಅಂದಿಲ್ಲ, ಹೇಳ್ತೀನಿ ಅಂತೀನಿ.
ಏಯ್ ಹ್ಞೂ ಸರಿ ಆಯ್ತು, ಹೇಳ, ಬೇರೆ ಹೇಳು.
ನಿಮ್ಮ ಅಪ್ಪನ ಮ್ಯಾಗ ಅಂದ್ರ ನಿಮ್ಮ ಅಪ್ಪ ಅಂದ್ರೆ ನಿಮ್ಮ ಅಪ್ಪ ಅಲ್ಲ, ಶಿವಪ್ಪ ಶಿವಪ್ಪ.
ಓಯ್ ಆ ಶಿವ ಪರಮಾತ್ಮ.
ಹಾ, ಪರಮಾತ್ಮ ಮ್ಯಾಗ ನಮ್ಮ ಗಂಗಾ ಕೈ ಕೂತಿರ್ತಾಳೆ ಗೊತ್ತಾ?
ಓ ಗಂಗಾ.
ಹೌದ್ ಹೌದು.
ಅವಿ ಅದಕ್ಕೆ ಕುತ್ತ ಅನ್ನಂಗಿಲ್ಲ, ಅದಕ್ಕೆ ನಮ್ಮ ಅಪ್ಪ ಇಟ್ಕೊಂಡಂತಾರ. ಇನ್ನೊಂದು ತಿಳ್ಕೊ.
ಏನದು?
ಆ ಗಂಗಾರ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಮದನ ಚಂದಗೆ ಫೋಟೋ ನೋಡಿ ಬಾ ಹೋಗಿ ಮೊದಲು. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.
ಅಲ್ಲ, ಚಂದಪ್ಪನ ಮ್ಯಾಗ ನಮ್ಮ ಹೈದು ಬರ್ತಾಳ ಗೊತ್ತೈತನ?
ಎಲ್ಲಿ ಬರ್ತಾಳ? ನಮ್ಮ ಅಪ್ಪನ ಕಾಲು ಬಿಟ್ಟಾಗೆ ಬರ್ತಾಳ.
ನೋಡ್ರಿ, ಹಿಂಗ ಅನ್ನಕ್ ಹೋಗ್ಬೇಡ್ರಿ. 9 ತಿಂಗಳ ಹೆತ್ತು ಹೊತ್ತು ಸಾಕಿ ಸಲುವಿ ನಾವ್ ಮಾಡಿರ್ತೀವಿ, ನೀವೇನ್ ಮಾಡಿರ್ತೀರಿ?
ಓಯ್ ನೀವು ನಾವು ಮಾಡ್ಲಾರ್ದೆ ನೀವು ಬಂದಿರ್ತೀರಿ. ಮೊದಲು ನಾವು ಮಾಡಿರ್ತೇವೆ, ಆಮೇಲೆ ನೀವು ಬಂದಿರ್ತೀರಿ.
ನಿಮಗ್ ಕೂಳ್ ಮಾಡಿ ಯಾರು ಕೊಡ್ತಾರ?
ಎಲ್ಲಿ ಮಾಡ್ತೀರಿ ನೀವು?
ನೀವ್ ಮಾಡ್ಕೋತೀರನ?
ಇಲ್ಲಿ ಅಂದ್ರೆ ಏನಾಯ್ತು? ದೇವ್ರ ನಮ್ಗೆ ಕೈ ಕೊಟ್ಟಾನ ದುಡ್ಕೊಂತಿಲ್ಲ ಕೋನ ನೀವೆಲ್ಲ ತಪ್ಪು ತಿಳ್ಕೊಬೇಡ.
ಅಯ್ಯೋ ದೇವ್ರ, ಕುಡುದು ಯಾವ ಗಡ್ರ ದಂಡಿ ಒಳಗೆ ಎಲ್ಲೆಲ್ಲಿ ಬಿದ್ದು ಬರ್ತಾರೋ ಎಳ್ಕೊಂಡ್ ತಂದು ನಾಯಿ ಹೋದಾಗ ಹೋಗಿರ್ತೀವಿ ಗೊತ್ತದನ?
ಓಯ್ ಗಟ್ಟರದಂಡೆಗೆ ಎದಕ್ ಬಿದ್ದಿರ್ತೇವೆ ಗೊತ್ತನ?
ಎದಕ್ ಬಿದ್ದಿರ್ತೀರಿ?
ನಮ್ಮ ದೇಶದ ಬಗ್ಗೆ ವಿಚಾರ ಮಾಡಾಕ ಬಿದ್ದಿರ್ತೇವೆ ನಾವು. ಅವ ಮತ್ತ ಕುಡುಕರ ಕೇಳ ತಿಳ್ಕೊಬೇಡ. ಎಂತ ಲಾಕ್ಡೌನ್ ಒಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು.
ಮೊದಲ ಮನೆ ಸಂಸಾರ ಮಾಡೋದ್ ಕಲೀರಿ, ಅಲ್ಲೆಲ್ಲಿ ಈ ದೇಶ ಉದ್ಧಾರ ಮಾಡೋದು ಆಮೇಲೆ ಅದು. ಮೊದಲ ಮನೆ ಸಂಸಾರ ನಡೆಸು.
ಅವಿ ಅವಿ ಕುಡಿದ್ರ ಮನಿ ಹಾಳಾಕೈತಿ, ಕುಡಿಲಿಲ್ಲ ಅಂದ್ರೆ ದೇಶ ಹಾಳಾಕೈತಿ.
ಹಾ ಹಾ,
ಅದಕ್ಕ ನಮ್ಮ ಮನೆಗಿಂತ ನಮಗ ದೇಶ ಇಂಪಾರ್ಟೆಂಟ. ಇವತ್ತು ನಾವು ಕುಡಿದ್ರ
ಹೌದಾ?
ನೆನಪು ಮಾಡ್ಕೋ ಒಂದೊಂದು.
ಹಾಲು ಕುಡ್ದೇನ?
ಯಾವ ಹಾಲ?
ಏ ಹಾಲಂದ್ರ ಏ ಆಲ್ಕೋಹಾಲ್ ಅಲ್ಲ, ಪಾಕೆಟ್ ಹಾಲು, ನಂದಿನಿ ಹಾಲು ಕುಡ್ದಿರಲ್ಲ ಎಲ್ರು?
ಏಯ್ ಅದಕ್ಕೋ ಹಾಲ. ಓ ಪ್ಯಾಕೆಟ್ ಅಂತ ಇಲ್ಲ ನಾವು. ಸಣ್ಣರಿದ್ದಾಗ ಅಟ್ಟೆ ಕುಡಿಸ್ಯಾರ ನಮ್ಗೆ, ನಿಪ್ಪಲ್ಲ ನಾವು.
ನೀ ಕುಡ್ದಿಲ್ಲ ಹಾಲ್? ಅಲ್ಲ, ಹಾಲು ಕುಡ್ದಿಲ್ಲ.
ಬಾಟ್ಲಿ ಕೊಟ್ಟು ಕುಡ್ದಿಲ್ಲ.
ಕುಡಿಯುವಾಗ ಹಾಲಲ್ಲಿ ಏಲಕ್ಕಿ ಕುಡ್ದೇನು?
ನೀನು ಬಾಯ ಬೊಂಬಾಯ ನಿಂದ.
ಅಲ್ರಿ, ಹಾಲಲ್ಲಿ ಏಲಕ್ಕಿ ಕುಡಿಯಂಗಿಲ್ಲ ನೀವು?
ಏಯ್ ಏ ಅಭಿ, ಏಯ್ ಮೊದಲು ಬಾಯಿ ಸ್ವಚ್ಛ ತೊಳ್ಕೊಂಡ್ರೆ ಬಾ.
ಕುಡಿತೀರಲ್ಲ? ಏ ಕುಡಿತೀರಿಲ್ಲ?
ಹಾಲಲ್ಲಿ ಏಲಕ್ಕಿ ಏಲಕ್ಕಿ ಅದು ಅಲ್ಲಿ
ಅದೇ ಏಲಕ್ಕಿನೇ.
ಅದ ನೀನೇ ಕುಡಿಯುವ, ನಾವ್ ಅಲ್ಲದು.
ಮತ್ತೆ ಕೇಸರಿ ಹಾಕಿ ಕುಡ್ದೇನ?
ಹ್ಮ್
ಇಷ್ಟೆಲ್ಲ ಹಾಲು ಕುಡಿತೀರಿ, ಇಷ್ಟೆಲ್ಲ ಮಾತಾಡ್ತೀರಲ್ಲ, ಆ ಕಂಬ ಅಲ್ಲಾಡ್ತೀರನ?
ಹ್ಮ್ ಕಂಬ
ಹಾ, ಅಲ್ಗಾಡಿಸ್ತೀರನ?
ಆಗಂಗಿಲ್ಲ.
ಆಗಂಗಿಲ್ಲ.
ಏಯ್.
ಹಾಳ್ ಕುಡ್ದು ವೇಸ್ಟ್.
ಏಯ್, ಆ ಕಂಬ ಅಲ್ಗಾಡಿಸ್ಲಾಕ ಊರಾಗ ನಾಲ್ಕೆಂಟು ಮಂದಿ ಹೋಗೋದು ಅವಶ್ಯಕತೆ ಇಲ್ಲ.
ಮತ್ತೆ?
ಅವನವನು ಕ್ವಾರ್ಟರ್ ಮೇಲೆ ಕ್ವಾರ್ಟರ್, ಎರಡು ಕ್ವಾರ್ಟರ್ ನೀರ್ ಹಾಕ್ಲಾರ್ದ ಹೊಡಿ ಕಂಬ ಅಲಗಾಡ್ಸೋ ಅವಶ್ಯಕತೆ ಯಾಕೆ? ತಿರುಗಿ ನಿಂತು ನೋಡಿದ್ರೆ ಸಾಕು, ಕಂಬ ತಾನ ಅಲಗಾಡ್ತದ್ರಿ ಅದು.
ಅದಕ್ಕೆ ನಾವು ಕುಡುಕೂರು ಅನ್ನೋದು.
ಅವೇ. ಕುಡುಕರನ್ನ ಬೇಡ, ಮದ್ಯ ಪ್ರಿಯರು ಅನ್ನು.
ಅಯ್ಯ.
ಮಾಡ್ರಕ್ಕಿ ಇಲ್ಲಿ ಬಾ ಇಲ್ಲಿ.
ಇವ್ರು ಬಿಲ್ಡಪ್ ಬೇರೆ ಕೇಳು.
ಅವೇ, ಮೊನ್ನೆ ಹಬ್ಬದಾಗ 9 ದಿನ ದೇವ್ರಿಗೆ ಹೋಗಿದ್ರಿಲ್ಲ?
ಹೌದು.
ದಿನ ಒಂದೊಂದು ಸೀರೆ ಉಟ್ಕೊಂಡು ಹೋಗಿರಲಿಲ್ಲ ಹೆಣ್ಮಕ್ಳು? ದೇವ್ರ ಕಾಣಿಸ್ಯಾನ ನಿಮ್ಗೆ ಯಾರಿಗಾರ ದೇವ್ರ ಕಾಣಿಸ್ಯಾನ ಅಲ್ಲಿ?
ನಮ್ಮ ಹೆಣ್ಮಕ್ಳು?
ಹಂಗೆಲ್ಲ ಹೋದ್ರ ದೇವ್ರ ಕಾಣಿಸಂಗಿಲ್ಲ.
ಇಲ್ಲ.
ಆ ಆಗ ಹೇಳಿದ್ನಲ್ಲ, ಕ್ವಾರ್ಟರ್ ಮೇಲೆ ಕ್ವಾರ್ಟರ್, ಮೂರು ಕ್ವಾರ್ಟರ್ ಹಾಕಿ ಕೂತ್ರ ಮುಂದ ಎಲ್ಲಾ ದೇವ್ರುಗಳು ಮುಂದೆ ಬಂದು ಕುಂದಿರ್ತಾವ.
ಮುಂದೆ ಬಂದು ಏನಂತಾರ?
ಮ್ಯಾಗ ಚೀಪ್ಸ್ ಬೇಕೇನಂತ ಕೇಳ್ತಾವ ಸ್ನಾಕ್ಸ್.
ಅಯ್ಯೋ, ಇಲ್ಲಿ ಒರಿಜಿನಲ್ ಚಾಯ್ಸ್ ಅಲ್ಲ ಬ್ರ್ಯಾಂಡ್.
ಅವೇ.
ಹಾ.
ಒರಿಜಿನಲ್ ಚಾಯ್ಸು ಅದಾವು.
ಹಾ.
ಯಾವ್ದು ಅಣ್ಣ, ಪಕ್ಕಾ ಲೋಕಲ್ ಬೆಂಗಳೂರು ಐತೆ.
ಅಯ್ಯ, ಏ, ಪಟ್ಟಾಗಿಟ್ರೇನ? ಏ, ನೀವೇನ್ ಮಕ್ಕಳಲ್ಲ ಬಿಡು, ಮಕ್ಕಳಲ್ಲ.
ಮಕ್ಕಳು ದೇವ್ರ ಮಕ್ಕಳು ಅದಾವು. ಏನು ಅಣ್ಣ, ಕರೆ ಕರೆ ಏ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ನಮ್ಮ ಯೂಟ್ಯೂಬರ್ ಅಣ್ಣ. Thank you so much. Okay, ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ. ಯಾಕೆಂದ್ರೆ ಹಾಸ್ಯವನ್ನು ಮಾಡ್ತೀವಿ ಅಂದ್ರ, ಮನುಷ್ಯನ ಎಷ್ಟು ರೋಗಗಳನ್ನ ದೂರ ಮಾಡುವ ಏಕೈಕ ಔಷಧಿ ಅಂದ್ರ ಅದು ನಗು ಅಂತ ಹೇಳ್ತೇವೆ. ಅಂತಹ ನಗುವಿನ ಹಣದಲ್ಲಿ ತಿಳಿಸಿರುವಂತಹ ನಮ್ಮ ಲಕ್ಷ್ಮೀ ವಿಜಯಪುರ ಅವರಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಅಲ್ವಾ, ಎಲ್ಲಾರು ಪಟಾಕಿ ಇಟ್ಕೊಂಡ್ ಕುಂದಿರ್ತೀರ ನೀವು? ಅಯ್ಯ, ಜ್ಯೂಸ್ ಬಾಟ್ಲಿ ಅಂತ ಮಾಡಿದ್ದೇನೆ ಇಡ್ತಾನ, ಒರಿಜಿನಲ್ ಚಾಯ್ಸ್ ಅಂತ ನಾನು ಅನ್ಕೊಂಡಿಲ್ಲ ಬಿಡು.
ಓಕೆ, ಬನ್ನಿ. ಒಂದು ಮಾತು ಹೇಳಿಕ್ ಇಷ್ಟಪಡ್ತೀನಿ. ಇವತ್ತು ನನಗೆ ಬಹಳ ಖುಷಿ ಅನ್ಸಾತದ ಕನ್ನೋಳಿ ಒಳಗ. ಯಾಕಂದ್ರ ಉತ್ತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಆಗೋದಂದ್ರ ಮುಮ್ಮೆಟ್ಟಿ ಗುಡ್ಡ, ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ದೇಶ್ವರ ದೇವರ ಜಾತ್ರೆ ಆಗ್ತೈತಿ. ಇವತ್ತು ನಾನು ನೋಡಿದ ಅದನ್ನ ಬಿಟ್ರೆ ಎರಡನೇ ದೊಡ್ಡ ಜಾತ್ರೆ ಯಾವ್ದಾದ್ರು ಅದು ಕನ್ನೊಳ್ಳಿ ಒಳಗೆ ಅನ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ನಾನು. ದಯಮಾಡಿ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಕಮಿಟಿ ಎಲ್ಲ ಸರ್ವ ಸದಸ್ಯರಿಗೆ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಓಕೆ, ಹಾ, ಓಕೆ ದುರ್ಗಿ.